ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಭರತನಿಗೆ ಕೈಕೇಯಿ ದೇವಿಯು ದಶರಥನ ಮರಣವನ್ನು, ಶ್ರೀರಾಮನ ವನವಾಸ ವೃತ್ತಾಂತವನ್ನು ಹೇಳಿದ ವಿಚಾರವನ್ನು ನೋಡಲಿದ್ದೇವೆ. ಈ ಪ್ರಕಾರವಾಗಿ ಭರತನು ತನ್ನ ತಂದೆಯಾದ ದಶರಥ ರಾಯನ ಅರಮನೆಗೆ ಹೋಗಿ ಅಲ್ಲಿ ಆ ರಾಯನನ್ನು ಕಾಣದೆ ತನ್ನ ತಾಯಿಯಾದ ಕೈಕೇಯಿ ದೇವಿಯ ಮನೆಗೆ ಹೋದನು. ಆಕೆಯು ಮಣಿಮಂಚದಿಂದಿಳಿದು ಆಲಂಗಿಸಿಕೊಳ್ಳಲು ಆಕೆಗೆ ನಮಸ್ಕಾರ ಮಾಡಿದನು. ಆಕೆಯು ಆತನ ಶಿರಸ್ಸನ್ನು ಆಘ್ರಾಣಿಸಿ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಆತನನ್ನು ಕುರಿತು, ಎಲೈ ಮಗನೇ, ನೀನು ಮಾತಾಮಹನ ಮನೆಯಿಂದ ಹೊರಟು ಎಷ್ಟು ದಿವಸಗಳಾದವು. ದಾರಿಯಲ್ಲಿ ಶೀಘ್ರವಾಗಿ ಪ್ರಯಾಣ ಮಾಡಿದ್ದರಿಂದ ಬಳಲಿಕೆ ತೋರಿತೆ. ನನ್ನ ತಂದೆಯು ನಿನ್ನ ಸೋದರ ಮಾವನು ಚೆನ್ನಾಗಿದ್ದಾರೆಯೇ? ನೀನು ದಾರಿಯಲ್ಲಿ ಸುಖವಾಗಿ ಬಂದೆಯಾ ಎಂದು ಕೇಳಿದಳು. ಭರತನು ಆಕೆಯನ್ನು ಕುರಿತು, ಅಮ್ಮ, ನಾನು ಸೋದರ ಮಾವನ ಮನೆಯಿಂದ ಹೊರಟು ಇಂದಿಗೆ 7 ದಿವಸಗಳಾದವು. ನಿನ್ನ ತಂದೆಯಾದ ಕೇಕಯರಾಯನು ಸುಖವಾಗಿದ್ದಾನೆ. ನನ್ನ ಸೋದರ ಮಾವನಾದ ಯಧಾಜಿತ್ತೂ ಸುಖವಾಗಿದ್ದಾನೆ. ಆತನು ನನಗೆ ಅನೇಕ ದ್ರವ್ಯಗಳನ್ನು, ರತ್ನಭೂಷಣಗಳನ್ನು ಕೊಟ್ಟಿದ್ದಾನೆ. ಅದು ಹಿಂದೆ ದಾರಿಯಲ್ಲಿ ಬರುತ್ತಿದೆ. ನಾನು ನಿನ್ನನ್ನು ನೋಡಬೇಕೆಂದು ಬೇಗ ಬಂದೆನು. ಇದೇನು, ನೀನು ಮಲಗುವ ರತ್ನಮಂಚವು ಶೂನ್ಯವಾಗಿದೆ. ಮಹಾರಾಜನು ಏಕೆ ಇಲ್ಲಿಲ್ಲ? ಯಾವಾಗಲೂ ನಿನ್ನ ಮನೆಯಲ್ಲಿಯೇ ಇರುತ್ತಿದ್ದ ಆ ರಾಯನು ಇಲ್ಲಿರುವನೆಂದು ಬಂದೆನು. ನನ್ನ ತಂದೆಯನ್ನು ಕಂಡು ನಮಸ್ಕಾರವನ್ನು ಮಾಡಬೇಕು. ನನ್ನ ಹಿರಿಯ ತಾಯಿಯಾದ ಕೌಸಲ್ಯಾದೇವಿಯ ಮನೆಯಲ್ಲಿದ್ದಾನೆಯೇ? ಅಲ್ಲಿಗೆ ಹೋಗಲೇ ಎಂದು ಕೇಳಿದನು. ಕೈಕೇಯಿ ದೇವಿಯು ಭರತನಿಗೆ ಪ್ರಿಯವಾರ್ತೆಯೆಂದೆನಿಸಿ ಮನಸ್ಸಿನಲ್ಲಿ ಸಂತೋಷಪಟ್ಟು ಆ ಘೋರ ವಾರ್ತೆಯನ್ನು ತಿಳಿಸಿದಳು. ಭರತ, ನಿನಗೆ ರಾಜ್ಯಭಾರವಾಯಿತು. ಲೋಕದಲ್ಲಿ ಹುಟ್ಟಿದ ಮನುಷ್ಯರು ತಮ್ಮ ತಮ್ಮ ದಿನ ತುಂಬಿದ ಬಳಿಕ ಯಮಲೋಕಕ್ಕೆ ಹೋಗುವರು. ಮಹಾತ್ಮನಾಗಿ ಕೀರ್ತಿವಂತನಾದ ದಶರಥರಾಯನು ಆ ಲೋಕಕ್ಕೆ ಹೋದನು ಎಂದು ಹೇಳಿದಳು. ಭರತನು ಶೋಕಾತಿಶಯದಿಂದ ಕಂಗೆಟ್ಟು ಹಾ ಕೆಟ್ಟನಲ್ಲ ಎಂದು ಕೂಗುತ್ತಾ ಮೂರ್ಛಿತನಾಗಿ ಬಿದ್ದನು. ಸ್ವಲ್ಪ ಹೊತ್ತಿಗೆ ಎಚ್ಚೆತ್ತು ಅಕಟಕಟ, ನನಗೆ ಪಿತೃವಿಯೋಗವಾಗಬಹುದೇ ಎಂದು ಹಂಬಲಿಸಿ ಮುಂದುಗಾಣದೆ ಚಂದ್ರನಿಲ್ಲದ ಆಕಾಶದಂತೆಯೂ ನೀರು ಬತ್ತಿದ ಸಮುದ್ರದಂತೆಯೂ ಅತ್ಯಂತ ಭಯಂಕರವಾಗಿದ್ದ ತನ್ನ ತಂದೆಯ ಶಯ್ಯಾಗ್ರಹವನ್ನು ನೋಡಿ ಕಂಗೆಟ್ಟು ಹಂಬಲಿಸುತ್ತಾ ಅಳುತ್ತಾ ತಡಿದು ಬಿದ್ದ ಮರದಂತೆ ಭೂಮಿಯಲ್ಲಿ ಮುಖಗಡಿಯಾಗಿ ಬಿದ್ದನು.
ಕೈಕೇಯಿ ದೇವಿಯು ಭರತನನ್ನು ಕೈ ಹಿಡಿದು, ಮಗನೇ ಏಳು ಏಳು, ಮಹಾ ಕೀರ್ತಿಶಾಲಿಗಳಾದ ನಿನ್ನಂತಹ ರಾಜಕುಮಾರರು ಹೀಗೆ ಶೋಕವನ್ನು ಮಾಡುವರೆ? ನೀನು ರಾಜ್ಯಾಧಿಪತ್ಯವನ್ನು, ದಾನ ಯಜ್ಞಾದಿ ಸತ್ಕರ್ಮಗಳನ್ನು, ಶಾಸ್ತ್ರಾಭ್ಯಾಸವನ್ನು ಮಾಡಿಕೊಂಡಿರಬೇಕಲ್ಲದೆ ರೋದನ ಮಾಡಿಕೊಂಡಿರುವುದು ಸರಿಯಲ್ಲ. ನಿನ್ನ ಬುದ್ಧಿಯು ಸೂರ್ಯಪ್ರಭೆಯಂತೆ ಅತಿ ಪ್ರಕಾಶಮಾನವಾದುದು ಎಂದು ಸಂತವಿಸಿದಳು. ಭರತನು ಭೂಮಿಯ ಮೇಲೆ ಹೊರಳುತ್ತಾ ರೋದನ ಮಾಡುತ್ತಾ ಆ ದೇವಿಯನ್ನು ಕುರಿತು ಹೀಗೆ ಹಲುಬಿದನು. ಅಮ್ಮ, ನನ್ನನ್ನು ಕರೆಕಳುಹಿಸಿದಾಗ ಮಹಾರಾಜನು ಯಾಗವನ್ನು ಮಾಡುವನು, ಅಲ್ಲದಿದ್ದರೆ ಶ್ರೀರಾಮನಿಗೆ ಪಟ್ಟವನ್ನು ಕಟ್ಟುವನು ಎಂದು ಮನಸ್ಸಿನಲ್ಲಿ ಯೋಚನೆ ಮಾಡಿಕೊಂಡು ಬಂದೆನು. ಇಲ್ಲಿ ಅದಕ್ಕೆ ವಿರುದ್ಧವಾದ ಸ್ಥಿತಿಯನ್ನು ಕಂಡು ನನ್ನ ಮನಸ್ಸು ಒಡೆಯುತ್ತಿದೆ. ನಾನು ತಂದೆಯನ್ನು ಕಾಣದೆ ಹೋದೆನು. ಅಮ್ಮ, ನಾನು ಬರುವುದರೊಳಗಾಗಿ ಯಾವ ಕಾರಣದಿಂದ ಆತನು ಶರೀರ ತ್ಯಾಗ ಮಾಡಿದನು? ಅಲ್ಲದೆ ಇಲ್ಲಿದ್ದ ರಾಮಲಕ್ಷ್ಮಣರು ಆ ರಾಯನಿಗೆ ಸಂಸ್ಕಾರವನ್ನು ಮಾಡಿ ಕೃತಾರ್ಥರಾದರು. ಅಕಟಕಟ, ಕೀರ್ತಿವಂತನಾದ ಮಹಾರಾಜನು ನಾನು ಬಂದದ್ದನ್ನು ಅರಿಯನು. ಅವನು ಇದ್ದಿದ್ದರೆ ನನ್ನ ಶಿರಸ್ಸನ್ನು ಆಘ್ರಾಣಿಸುತ್ತಿದ್ದನು. ಧರ್ಮಿಷ್ಠನಾದ ಆ ರಾಯನ ಕೋಮಲವಾದ ಹಸ್ತ ಸ್ಪರ್ಶವು ನನಗೆ ಇನ್ನು ಎತ್ತಣದು. ನಾನು ಆಡುವುದಕ್ಕೆ ಹೋಗಿ ಬಂದರೆ ತನ್ನ ಕೈಯಿಂದ ನನ್ನ ಮೈ ಮೇಲಿದ್ದ ಧೂಳುಗಳನ್ನು ತೊಡೆಯುತ್ತಿದ್ದನು. ಅದು ಹಾಗಿರಲಿ, ನನಗೆ ಒಡಹುಟ್ಟಿದ ಅಣ್ಣನು, ತಂದೆಯು, ಬಂಧುವು, ಧರ್ಮಾತ್ಮನೂ ಆದ ಶ್ರೀರಾಮನ ವೃತ್ತಾಂತವನ್ನು ಹೇಳು. ನಾನು ಆತನಿಗೆ ಭೃತ್ಯನು. ಲೋಕದಲ್ಲಿ ಜ್ಯೇಷ್ಠ ಭ್ರಾತೃವು ತಂದೆಗೆ ಸಮಾನನು. ಶ್ರೀರಾಮನು ಸರ್ವಜ್ಞನು, ಆತನು ಮಹಾಪೂಜ್ಯನು. ಇನ್ನು ನನಗೆ ಆತನೇ ಗತಿ. ಆತನ ಪಾದಗಳಿಗೆ ನಮಸ್ಕಾರವನ್ನು ಮಾಡುವೆನು. ಆತನು ಧರ್ಮರಹಸ್ಯವನ್ನು ಬಲ್ಲ ಮಹಾತ್ಮ. ತಾಯಿ, ದಶರಥರಾಯನು ಮಹಾ ಸತ್ಯಸಂಧನು. ಆ ರಾಯನು ತನ್ನ ನಿರ್ಯಾಣ ಕಾಲದಲ್ಲಿ ಏನು ಹೇಳಿದನು? ಆ ವೃತ್ತಾಂತವನ್ನು ಹೇಳು ಎಂದು ಕೇಳಿದನು. ಆಗ ಕೈಕೇಯಿ ದೇವಿಯು, ಭರತ, ಮಹಾರಾಜನು ತನ್ನ ನಿರ್ಯಾಣ ಕಾಲದಲ್ಲಿ ಹಾ ರಾಮ, ಹಾ ಲಕ್ಷ್ಮಣ, ಹಾ ಸೀತಾದೇವಿ ಎಂದು ಹಂಬಲಿಸುತ್ತಾ ಪಾಶಗಳಿಂದ ಕಟ್ಟಿ ಸೆಳೆಯಲ್ಪಡುವ ಮದ್ದಾನೆಯಂತೆ ಲೋಕದಲ್ಲಿ ಕೃತಾರ್ಥರಾದವರು ವನವಾಸದಿಂದ ತಿರುಗಿ ಬರುವ ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕಾಣುವರು ಎಂದು ನುಡಿದು ಶರೀರವನ್ನು ಬಿಟ್ಟನು ಎಂದು ನುಡಿದಳು. ಶ್ರೀರಾಮನು ವನವಾಸಕ್ಕೆ ಹೋದನೆಂಬ ಎರಡನೆಯ ಅಶುಭ ವಾರ್ತೆಯನ್ನು ಕೇಳಿ ಭರತನು ಅತ್ಯಂತ ಶೋಕದಿಂದ ಮುಖ ಕಾಂತಿಗೊಂದಿದನು. ಅವನು ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಎಲ್ಲಿದ್ದಾನೆಂದು ಕೇಳಿದನು. ಆಗ ಅವಳು ಭರತನಿಗೆ ಪ್ರಿಯವಾದ ವಿಷಯವೆಂದು ತನ್ನ ಮನಸ್ಸಿನಲ್ಲೆಣಿಸಿ, ಭರತ, ಸೀತಾ ಲಕ್ಷ್ಮಣ ಸಮೇತನಾಗಿ ರಾಮನು ನಾರು ಬಟ್ಟೆಗಳನ್ನುಟ್ಟು ದಂಡಕಾರಣ್ಯಕ್ಕೆ ಹೋದನು ಎಂದು ನುಡಿದಳು. ಭರತನಿಗೆ ತನ್ನ ವಂಶದಲ್ಲಿ ಅವತರಿಸಿದ ಮಹಾತ್ಮನಾದ ಶ್ರೀರಾಮ ನಡತೆಯಲ್ಲಿ ಏನಾದರೂ ಕಳಂಕ ಬಂದಿತೋ ಎಂಬ ಸಂದೇಹದಿಂದ ಭಯವಾಯಿತು. ಅವನು ಕೈಕೇಯಿ ದೇವಿಯನ್ನು ಕುರಿತು, ಅಮ್ಮ, ಶ್ರೀರಾಮನು ವನಕ್ಕೆ ಹೋಗುವುದಕ್ಕೆ ಅಂತಹ ಏನು ಅಪರಾಧ ಮಾಡಿದನು? ಬ್ರಾಹ್ಮಣರ ದ್ರವ್ಯವನ್ನು ಅಪಹರಿಸಿದನೆ? ಸ್ತ್ರೀಯರಿಗೆ ಎರಡೆಣಿಸಿದನೆ? ಭ್ರೂಣ ಹತ್ಯವನ್ನು ಮಾಡಿದವನ ಹಾಗೆ ನಿಷ್ಕಾರಣವಾಗಿ ದಂಡಕಾರಣ್ಯಕ್ಕೆ ಹೋಗುವುದಕ್ಕೆ ಕಾರಣವೇನು ಎಂದು ಕೇಳಿದನು. ಕೈಕೇಯಿ ದೇವಿಯು ತನ್ನ ಸ್ತ್ರೀ ಸ್ವಭಾವವಾದ ಚಾಂಚಲ್ಯ ಬುದ್ಧಿಯಿಂದ ತಾನು ಮಾಡಿದ ಕೃತ್ಯವನ್ನು ಯಥಾರ್ಥವಾಗಿಯೇ ಹೇಳತೊಡಗಿದಳು. ಭರತ, ಶ್ರೀರಾಮನು ಬ್ರಾಹ್ಮಣರ ದ್ರವ್ಯವನ್ನು ಅಪಹರಿಸಲಿಲ್ಲ, ಧನಾಢ್ಯರಾದವರನ್ನು ದರಿದ್ರರನ್ನಾಗಿ ಮಾಡಲಿಲ್ಲ, ಪರಸ್ತ್ರೀಯರನ್ನು ಕಣ್ಣಿಂದಲಾದರೂ ರಾಮನು ದೃಷ್ಟಿಸಿ ನೋಡುವವನಲ್ಲ. ನಾನು ಆತನ ಪಟ್ಟಾಭಿಷೇಕ ವಾರ್ತೆಯನ್ನು ಕೇಳಿದೆನು. ಆಗ ಶ್ರೀರಾಮನ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ಅವನನ್ನು ವನವಾಸಕ್ಕೆ ಕಳುಹಿಸಿ ನಿನಗೆ ಪಟ್ಟವನ್ನು ಕಟ್ಟಬೇಕೆಂದು ದಶರಥ ರಾಜನನ್ನು ಬೇಡಿಕೊಂಡೆನು. ಆತನು ಪೂರ್ವದಲ್ಲಿ ದೇವಾಸುರರ ಯುದ್ಧದಲ್ಲಿ ನನಗೆ ವರವನ್ನು ಕೊಟ್ಟ ವೃತ್ತಾಂತವನ್ನು ನೆನೆದು ಶ್ರೀರಾಮನನ್ನು ವನಕ್ಕೆ ಕಳುಹಿಸಿದನು. ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ವನಕ್ಕೆ ಹೋದನು. ಆಮೇಲೆ ದಶರಥ ರಾಯನು ತನ್ನ ಪ್ರಿಯಪುತ್ರನನ್ನು ಕಾಣದೆ ಪುತ್ರಶೋಕದಿಂದ ಹಂಬಲಿಸಿ ಚೈತನ್ಯಗುಂದಿ ಸ್ವರ್ಗಸ್ಥನಾದನು. ಇನ್ನು ನೀನು ರಾಜ್ಯಾಧಿಪತ್ಯವನ್ನು ಮಾಡು. ನಿನ್ನ ನಿಮಿತ್ತವಾಗಿ ನಾನು ಇಂತಹ ಕೃತ್ಯವನ್ನು ಮಾಡಿದೆನು. ಎಲೈ ಮಗನೇ, ನೀನು ಶೋಕವನ್ನು ಮಾಡಬೇಡ. ಮನಸ್ಸಿಗೆ ಚಿಂತೆಯುಂಟು ಮಾಡಿಕೊಳ್ಳದೆ ಧೈರ್ಯವನ್ನು ಆಶ್ರಯಿಸು. ಅಯೋಧ್ಯ ಪಟ್ಟಣವು ನಿನ್ನ ಅಧೀನವಾಗಿದೆ. ಈ ರಾಜ್ಯದಲ್ಲಿ ಶತ್ರುಗಳ ಭಯವಿಲ್ಲ. ಶೀಘ್ರದಲ್ಲಿ ವಸಿಷ್ಠ ಮುನಿ ಮೊದಲಾದ ಬ್ರಾಹ್ಮಣೋತ್ತಮರನ್ನು ಕರೆ ಕಳುಹಿಸಿ ದಶರಥ ರಾಯನ ಅಂತ್ಯಕರ್ಮವನ್ನು ತೀರಿಸಿ ಪಟ್ಟವನ್ನು ಕಟ್ಟಿಕೊಂಡು ಸುಖದಿಂದ ರಾಜ್ಯವನ್ನು ಪರಿಪಾಲಿಸು ಎಂದು ಭರತನಿಗೆ ಬುದ್ಧಿ ಹೇಳಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.